ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ಭಾನುವಾರ ಸಂಬಂಧ ಸಾಲಿ ಇಲ್ಲ, ಮನ್ಯಾಗ ನಾವು ಬಿ ಸಮೃದ್ಧಿಗೆ ಬಿ ನೀರಾಗ್ಬಿಟ್ಟೀನಿ ರೀ. ಆಕಿನೂ ಮುಕ್ಕೊಂಡಾಳ. ಕೆಲಸ ಅಂತೂ ಎಲ್ಲ ಕೆಲಸ ಮುಗ್ದದ್ರಿ. ಈಗ ಚಾದು ಎಲ್ಲ ಕುಡಿಯೋದಾಗ್ಯದ್ರಿ. ಎಲ್ಲಾರ್ದು ಚಾನು ಆಗ್ಯದ, ಯಜಮಾನ್ರು ಬಿ ಚಾ ಕುಡ್ದು ಹೋಗ್ಯಾರ ಅವ್ರನ್ನು. ಈಗ ಅಡ್ಗೆ ಕೆಲಸ ರೀ. ಅಡುಗೆ ಕೆಲಸ ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ನಾನು ಇವತ್ತು ಏನು ರೆಸಿಪಿ ಮಾಡಕತ್ತೀನಿ ಅಂತೇಳಿ. ನಾನು ಈಗ ಒಂದು ವರ್ಷದಿಂದ ನಾನು roti recipe ಹಾಕಿದ್ರಿ. ನಾನು ಆ ರೊಟ್ಟಿ ರೆಸಿಪಿಗೆ ಇನ್ನೂ ಭಾಳಷ್ಟು ಕಮೆಂಟ್ಗಳು ಬರ್ಲಕತ್ತವ್ರಿ. ಅಂದ್ರೆ ಕರೆಕ್ಟಾಗಿ ಅಳತಿ ಪ್ರಕಾರ ರೊಟ್ಟಿ ಮಾಡೋದನ್ನ ತೋರಿಸ್ರಿ ಅಕ್ಕ ಅಂತ ಹೇಳ್ಬಿಟ್ಟು, ಹಿಟ್ಟು ಎಷ್ಟು ತೊಗೋಬೇಕು, ನೀರು ಹಾಕೊಳ್ಳೋದು ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತೋರಿಸ್ರಿ ಅಂತೇಳಿ ಕಮೆಂಟ್ ಹೊಂಟವ್ರಿ. ಹಾಗಾಗಿ ಅವರೆಲ್ಲರ ಪರವಾಗಿ ನಾನಿವತ್ತು ಮತ್ತೊಂದು roti recipe ವಿಡಿಯೋಸ್ನ ಹಾಕ್ಬೇಕಾಗ್ಯದ್ರಿ. ಸಮೂಲ್ ಬಾ, ಮಕ್ಕೊಂಡಾಳ ಪೂತಂಗಿ ಈ ಕಡೆ ಬಾಪು. ನಾನು ಬಂಗಾರ ಇದ್ದಿಲ್ಲ ನೀ ಮುಚ್ಚ ಬೇಡ ಬೇಡ ಮಾರಿ. ಪ್ರತಿಯೊಂದನ್ನು ಡೀಟೇಲಾಗಿ ರೊಟ್ಟಿ ಮಾಡೋದನ್ನ ತೋರಿಸ್ರಿ ಅಕ್ಕ ಅಂತೇಳಿ, ನಾವು ಮಾಡಿದ್ರೆ ಈ ರೀತಿ ಬರ್ಲಾಗ್ಯಾವ ಅಂತೇಳಿ. ಅದ್ರ ಸಲಕ ನಾನು ಇವತ್ತು ಡೀಟೇಲಾಗಿ ರೊಟ್ಟಿ ಒಂದು ಸ್ವಲ್ಪನೂ ರೊಟ್ಟಿ ಹರಿಲಾರ್ದಂಗೆ, ಮತ್ತು ಕೈಲಿಂತ ಬಡಿಲಾರ್ದಂಗೆ, ಮತ್ತು ಒಂದು ಸೇರು ಅಳತಿ ರೊಟ್ಟಿ ರೀ, ವಾ ಸ್ವಲ್ಪ ಅಲ್ರಿ, ಒಂದು ಸೇರಿನ ಅಳತಿಲಿಂತ ತೋರ್ಸಕತ್ತೀನಿ ರೀ. ಅಂದ್ರೆ ಒಂದು ಸೇರು ಹಿಟ್ಟಿಂದ ರೊಟ್ಟಿ ಮಾಡೋದು ಹೆಂಗೆ, ಮತ್ತು ಅದು ಭೀ ಒಂದೇ ಒಂದು ಗಂಟದೊಳಗೆ ಒಂದು ಸೇರು ರೊಟ್ಟಿ ಮಾಡಿ ಮೆತ್ತಗೆ ಮೃದುವಾಗಿ ಸಾಫ್ಟಾಗಿ, ಮತ್ತು ಖಡಕ್ ರೊಟ್ಟಿ ಬೇಕಂದ್ರೆ ಹೆಂಗೆ, ಮೆತ್ತಗೆ ರೊಟ್ಟಿ ಬೇಕಂದ್ರೆ ಹೆಂಗೆ, ಪ್ರತಿಯೊಂದೂ ಟಿಪ್ಸ್ಗಳನ್ನು ಹೇಳ್ಕೊಡ್ತೀನಿ ರೀ. ಬರೀ ಒಂದು ಗಂಟೆದೊಳಗೆ ನಾನು ಒಂದು ಸೇರಿಂದ ರೊಟ್ಟಿ ಮಾಡೋದು ಯಾವ ರೀತಿ, ಮತ್ತು ಕರೆಕ್ಟ್ ಅಳತಿ ಪ್ರಕಾರ. ಯಾರೇ ರೊಟ್ಟಿ ಬರ್ಲಾರ್ದವ್ರು ಇದ್ರೂ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಈ ವಿಡಿಯೋ ನೋಡ್ರಿ. ಹ್ಞೂ ಹ್ಞೂ ಇಲ್ಲ, ಯಾರು ರೊಟ್ಟಿ ಬರ್ಲಾರ್ದವ್ರು ಇದ್ರೂ ಟೆನ್ಷನೇ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ವಿಡಿಯೋ ನೋಡ್ರಿ. ಪರ್ಫೆಕ್ಟಾಗಿ ನೀವು ಅಳತಿ ಪ್ರಕಾರ ಹಿಟ್ಟು ನಾದ್ಕೊಂಡು ಕರೆಕ್ಟಾಗಿ ರೊಟ್ಟಿನ ನೀವು ಮಾಡ್ಬೋದು. ಅದು ಭೀ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬಿಟ್ಟ ರೊಟ್ಟಿನ ಮಾಡ್ಕೋಬೋದ್ರಿ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಸುಲಭವಾಗಿ ಇವತ್ತು ಬರೀ roti recipe ರೀ. ರೊಟ್ಟಿನ ಕರೆಕ್ಟಾಗಿ ಅಳತಿ ಪ್ರಕಾರ ಹೆಂಗೆ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ, ನನ್ನ ಅಳತಿ ಪ್ರಕಾರ ರೊಟ್ಟಿ ಮಾಡ್ಲಕ್ಕ ರೊಟ್ಟಿ ಬಂಡಿ ತೊಳೆದ್ಬಿಟ್ಟು ತೊಗೊಂಡಿನ್ರಿ ನಾನು ಇಲ್ಲಿ. ಈಗ ನೋಡ್ರಿ, ಇದು ಒಂದು ಬಟ್ಲ ತೊಗೊಂಡಿನ್ರಿ ನೀರು ಹಾಕೋಲಕ್ಕ. ಈಗ ಈ ಬಟ್ಟಲಿಂತ ಅಂದ್ರ ಜಿಗಿ ಆ ಜಾಸ್ತಿ ಇತ್ತಂದ್ರ ಇದು ಕಡಿಮೆ ಹಾಕೋಬೇಕ್ರಿ.
Mummy, mummy, mummy,
ಜಿಗಿ ಇದ್ದಿರ್ಲಿಕ್ಕಪ್ಪ ಅಂದ್ರ ಸ್ವಲ್ಪ ಜಾಸ್ತಿ ಹಾಕೋಬೇಕು.
mummy,
ಈಗ ನಾನು ಕಾಯ್ದ ಹಂಚಿಗೆ ನೀರ್ ಹಾಕೊಲತ್ತೀನಿ ರೀ. ಹಂಚಿನಾಗ ಹಾಕೊಲತ್ತೀನಿ ರೀ ನಾನು ಜಿಗಿ. ನೀವು ಬಗಣಿ ಒಳಗನು ಹಾಕೋಬೋದ್ರಿ. ನಾನಿಲ್ಲಿ
ಮಮ್ಮಿ ಕೇಳಿಸ್ಕೊನು. ಮಮ್ಮಿ, ಅದು ಮತ್ತೆ ಬತ್ತಿ.
ಎರಡೂವರೆ ಕಪ್ಪ
ಮಮ್ಮಿ, ಹಂಗ್ ಬತ್ತು.
ನೀರ್ ಹಾಕೊಂಡೇನ್ರಿ. ಒಂದ ಬಟ್ಲಾ ತಗೊಂಡೇನ್ರಿ, ಎರಡೂವರೆ ಬಟ್ಲಾ ಹಾಕೊಂಡೇನ್ರಿ. ಇದು ಹಿಟ್ಟ ಜಿಗಿ ಇತ್ತಂದ್ರ ನೀವು ಹಾಕೊಳ್ಳೋದೇನ್ ಬೇಕಾಗಲ್ರಿ. ಆದ್ರ ನೀವು ಲಟ್ಟಸ್ ಮಾಡ್ಬೇಕಂತಂದ್ರ ಕಂಪಲ್ಸರಿಯಾಗಿ ಜಿಗಿ ನೀರ ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ಈಗ ಈ ಕಪ್ಪಿಲಿಂದ ಎರಡೂವರೆ ಕಪ್ ಹಾಕೊಂಡೇನ್ರಿ. ಒಂದ್ ಯಾವ್ದಾದ್ರು ಕಪ್ ತಗೋರಿ.
ಮಮ್ಮಿ, ಮಮ್ಮಿ,
ಇದ ಸೇರ್ ನೋಡ್ರಿ, ಒಂದ್ ಸೇರಿನ ರೊಟ್ಟಿ ಅಳತಿ ಮಾಡಿ ತೋರ್ಸಕತ್ತೀನ್ರಿ. ಒಂದ್ ಸೇರ್ ಇದು.
ಮಮ್ಮಿ, ಅದು ಹೊತ್ತಿ.
ಹ್ಮ್ ಹ್ಮ್ ಈಗ ಸೇರಿಗೆ ನಾನಿಲ್ಲಿ ಹಿಟ್ಟು ಹಾಕೊಲತ್ತೀನಿ ನೋಡ್ರಿ.
ಮಮ್ಮಿ, ನಂಗ್ ಮಮ್ಮಿ ಅದಕ್ಕೆ ಹಾಕೊಲಿತ್ತ ನನಗಿದಕ್ಕೆ ಹಾಕೊಡು ಇತ್ತ ನನಗಿದಕ್ಕೆ ಹಾಕೊಡು ಇತ್ತ ಮನಗಿರ ಇಡಗ
ಬೇಡ ಸರಿ, ನೀವು ಹೋಗ್, ನೀ ನೀ ಆ ಕಡೆ ಹೋಗ್ ಮೊದಲು ಇಲ್ಲಿ. ಈಗ ನೋಡ್ರಿ, ನಾನು ಒಂದ್ ಸೇರ್ ರೀ, ಇದಕ್ ನಾವ ಒಂದ್ ಸೇರ್ ಅಂತೇಳಿ ಕರಿತೇವ್ರಿ. ನೋಡ್ರಿ ಇದು ಹಿಂಗ್ ಸರಿ ಪುನಿ, ನೀ ಆ ಕಡೆ ಕೊಡು. ಇನ್ನೊಂದ್ ಸ್ವಲ್ಪ ಹಿಂದಕ್ ಸರಿ, ಇನ್ನೊಂದ್ ಸ್ವಲ್ಪ ಹಿಂದಕ್ ಸರಿ, ಇನ್ನೊಂದ್ ಸ್ವಲ್ಪ ಹಿಂದಕ್.
ನಂಗ ನಂಗ
ಇದಕ್ ನೋಡ್ರಿ ನಾವ ಒಂದ್ ಸೇರ್ ಅಂತ ಕರಿತೀವಿ. ಒಂದ್ ಸೇರಿನ ಅಳತಿದಲ್ರಿ. ಇದಕ್ ನೋಡ್ರಿ ನಾ ಒಂದ್ ಸೇರ್ ತಗೊಂಡಿನ್ರಿ ಹಿಟ್ಟ. ಈಗ ಇದಕ್ಕ ಒಂದ್ ಸ್ವಲ್ಪ ಈ ರೀತಿ ಹೋಳಿ ಮಾಡ್ಕೊಳಮ್ರಿ.
ಮಮ್ಮಿ ಇತ್ತ ತಾನೆ ಮಮ್ಮಿ ಇತ್ತ ತಾನೆ ಇತ್ತ ತಾನೆ
ನಾವ ಸೇರ್ ಲೆಕ್ಕನು ತಗೊಂಡಿನ್ರಿ. ಈಗ ಈ ಕಪ್ಪಿನ ಲೆಕ್ಕ ನೀರ್ ಹಾಕಿನ್ರಿ ನಾನು ಇದಕ್ಕ.
ಮಮ್ಮ ಇತ್ತ ತಗೊಳಗಿಲ್ಲ
ಹಂಚಿಗೆ ಕಪ್ಪಿನ ಲೆಕ್ಕ ನೀರ್ ಹಾಕಿನಲ್ರಿ. ಹಿಟ್ಟ ಒಂದ್ ಸೇರ್ ಹಿಟ್ಟ ಈ ಕಪ್ಪಿಲಿಂತ ಎಷ್ಟ್ ಆಗ್ತದಂತಾನು ಅಳತಿ ಮಾಡಿ ನೋಡಮ್ರಿ. ಈಗ
ಮಮ್ಮಿನ ಇತ್ತ ಉತ್ತ ಆಗಿಲ್ಲ ಮಮ್ಮಿನ
ಇಲ್ಲಿ ನೋಡ್ರಿ ಒಂದ್ ಬಟ್ಲ, ಈ ಕಡೆ ಬನ್ನಿ, ಏ ಈ ಕಡೆ ಬನ್ನಿ. ಈಗ ಒಂದ್ ಕಪ್ ರೀ ಇದು ಹಿಟ್ಟ,
ಅಂಕಪಿರಿ ಇತ್ತ ಅಂಕಪಿರಿ ಇತ್ತ ತುಪ್ಪು ಅದೊಂದು ಕಪ್ಪ ಇತ್ತ ಅದು ಕಪ್
ಎರಡು ಕಪ್, ಮೂರ್ ಕಪ್ ರೀ.
ಮೂರು ಕಪ್ಪ ಅತ್ ಕಪ್
ಟೋಟಲ್ ಒಂದ ನಾಲ್ಕ್ ಕಪ್ ಹಿಟ್ಟಾಗ್ಯದ್ರಿ. ಅಂದ್ರ ಒಂದ್ ಸೇರಿಗೆ ಈ ಕಪ್ಲಿಂತ ನಾಲ್ಕ್ ಕಪ್ ಹಿಟ್ಟಾಗ್ಯದ್ರಿ.
ನಾಲ್ಕು ಐದು.
ನಾಲ್ಕ್ ಕಪ್ ಹಿಟ್ಟಿಗೆ ನಾನಿಲ್ಲಿ ಎರಡೂವರೆ ಕಪ್ಪ ಜಿಗಿ ನೀರ್ ಹಾಕೊಂಡಿ ನೋಡ್ರಿ. ಎರಡೂವರೆ ಕಪ್ ಜಿಗಿ ನೀರ್ ಹಾಕೊಂಡಿನ್ರಿ. ಈ ಹಿಟ್ ನಾದ್ಬೇಕಾದ್ರೂ ಇದೇ ಕಪ್ಪಿನ ಅಳತಿಲಿಂತ ನೀರ್ ಹಾಕಿ ತೋರಿಸ್ತೀನ್ರಿ ನಾನು. ಅಂದ್ರ ಕೆಲವೊಬ್ರು ಗಟ್ಟಿಯಾಗಿ ರೊಟ್ಟಿ ಬಡಿತಾರ್ರಿ, ಆ ಹಿಟ್ಟ ಗಟ್ಟಿಯಾಗಿರ್ಬೇಕು ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ ಹಿಟ್ಟು ಅಳುಕಾಗಿರ್ಬೇಕು. ಅದು ಒಂದ್ ಸ್ವಲ್ಪ ನೋಡ್ಕೊಂಡ ಮಾಡ್ಕೋಬೋದ್ರಿ.
ಮಮ್ಮಿ ಉಣ್ಣಲ್ಲ ಉಣ್ಣಲ್ಲ ಮಮ್ಮಿ ಉಣ್ಣಲ್ಲ, ಅದು ಉಣ್ಣ ಕೊಡು.
ಈಗ ಇದ ಜಿಗಿ ನೀರ್ ಬಲ್ರಿ. ಹ್ಮ್ ಈಗ ನೋಡ್ರಿ ಇದೇ ಬಟ್ಲಲ್ಲಿಂತ ನೀರ ಜಿಗಿ ಬಂದದ್ರಿ.
ನಂಗೆ ಸಾಕು, ನಂಗೆ ಸಾಕು.
ಈಗ ಈ ಜಿಗಿ ಬಂದಿರೋ ನೀರ ಹಿಟ್ಟಿಗೆ ಹಾಕೋತೇನ್ರಿ. ಜಿಗಿ ಅಂತಂದ್ರ ನೀರ್ ಹೊಯ್ದಾಡ ನೀರ್ ಹಾಕೋಬೇಕ್ರಿ.
ಮಮ್ಮಿ ನಂಗೆ ಏನ್ ಬೇಕು, ನಂಗೆ ಏನ್ ಬೇಕು ಅದು ಕೊಡು.
ಮತ್ ಇವ ನೀರ್ ಈಸ್ ಕಪ್ಪಾಗಿ ಅನ್ಕೊಳಂಗಿದ್ರಿ ಅಂದ್ರ ಈ ಕಪ್ನ್ಯಾಗ ನೀರ ತುಂಬಾ ಬರಲ್ರಿ ನೋಡ್ರಿ. ಒಂದ್ ಎರಡ್ ಮೂರ್ ಚಮಚ ಆಗೋಷ್ಟ ಬರ್ತಾವ್ರಿ. ಹಂಗಾಗಿ ಈ ಸಾರಿ ಹಾಕೋಬೇಕಾಗ್ತದ್ರಿ, ಯಾಕಂದ್ರ ಹಂಚಿನಾಗ ಅದಲ್ರಿ ಫುಲ್ಲ.
ಅಂಬುಸ್ ಅರಿ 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 ಮಮ್ಮ ಆಪಲೆ ಮಮ್ಮನ ಆಪಲೆ
ಈಗ ನೋಡ್ರಿ ಅದ ಅಷ್ಟು ನೀರ್ ಹಾಕೊಂಡಿನಿ. ಕೈ ಸುಡ್ತದ್ರಿ, ಹುಷಾರಾಗಿ ಇದು ಗುಳಿ ಹೊಡಿಲಾರ್ದಂಗ ಈ ರೀತಿ ಕಲ್ಸ್ಕೊಂಡ್ಬಿಡ್ಬೇಕ್ರಿ ಜಿಗಿ ನೀರು. ವಿಡಿಯೋ ಒಂದ್ ಸ್ವಲ್ಪ ದೊಡ್ಡದಾಗ್ಬೋದ್ರಿ, ಆದ್ರ ಒಂದ್ ಸ್ವಲ್ಪ ಕರೆಕ್ಟಾಗಿ ನೋಡಿದ್ರಿ ಅಂತಂದ್ರ ಯಾರೊಬ್ರು ರೊಟ್ಟಿ ಮಾಡ್ಲಾರ್ದವ್ರ ಸುಲಭವಾಗಿ ರೊಟ್ಟಿನ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಹಿಟ್ಟ ಜಿಗಿ ಒಳಗ ಕಲ್ಸ್ಕೊಂಡಿನಿ. ಸುತ್ತ ಈ ರೀತಿ ಇದು ಒಣಗಿದ ಹಿಟ್ಟು ಹಾಕೊಂಡ ಇದು ಹಿಟ್ಟ ಸಾರ್ಕೊಂಡ್ಬಿಡಮ್ರಿ. ಸಾರ್ಕೊಂಡ ಈಗ ನೀರ್ ಇದೇ ಕಪ್ಪಿಲಿಂತ ಅಳತಿ ತಗೋತೀನ್ರಿ.
ನೀ
ಮತ್ ನಾನ್ ನೀರ ಈಗ ಎರಡೂವರೆ ಕಪ್ಪ ಜಿಗಿ ನೀರ್ ಹಾಕೊಂಡಿನ್ರಿ. ನಾಲ್ಕ್ ಕಪ್ ಈ ಬಟ್ಟಲಿಂತ ಹಿಟ್ಟು ತಗೊಂಡಿನ್ರಿ. ಸೇರ್ ಅಳತಿಲಿಂತ ಅಂದ್ರ ಒಂದ್ ಸೇರ್ ಹಿಟ್ಟು ತಗೊಂಡಿನ್ರಿ.
ತಪ್ಪು ಗುಡ್.
ಸ್ವಲ್ಪ ಕೈ ಸುಡೋ ಚಾನ್ಸ್ ಇರ್ತದ್ರಿ. ರಾಟಿ ಇರ್ಲಾರ್ದವ್ರು ಇದ್ರಪ್ಪ ಒಂದ್ ಸ್ವಲ್ಪ ಹೊತ್ತು ನಿಂತು ಬಿಟ್ಟನ ಹಿಟ್ಟು ಕಲ್ಸ್ಕೋರಿ, ಯಾಕಂದ್ರ ಕೈ ಸುಡ್ತದಲ್ರಿ. ಹಂಗಾಗಿ
ಮಮ್ಮಿಗೆ ಸುತ್ತಲಿಲ್ಲ.
ಹ್ಮ್ ನಮ್ಗಂತಂದ್ರ ದಿನ ರಾಟಿ ಅದ ರೀ, ದಿನ ನಾವು ಮಾಡದ ರೊಟ್ಟಿ ರೀ. ಹಂಗಾಗಿ ರಾಟಿ ಅದ, ನಮಗ ಕೈ ಏನು ಸುಡಂಗಿಲ್ರಿ. ಅದಕ್ಕ ನಾನು ಜಿಗಿ ಹಾಕೊಂಡ ತಕ್ಷಣ ಈ ರೀತಿ ನಾದ್ಕೊಲತ್ತೀನ್ರಿ.
ನಂಗ ಸುಳ್ಳಲ್ಲ ಮಮ್ಮಿ, ನಂಗ ಸುಳ್ಳಲ್ಲ
ನಾವು ಮೊದಲ ಜಿಗಿದಾಗನ ಈ ರೀತಿ ನಾದ್ಕೋಬೇಕ್ರಿ. ಒಂದ್ ಸ್ವಲ್ಪ ಎಲ್ಲ ಹಿಟ್ಟ ಹೊಂದ್ಕೊಳಂಗ ಹಿಂಗ ನಾದ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ ನಾದ್ಕೋಬೇಕ್ರಿ.
ಮಮ್ಮಿ. ಮಮ್ಮಿ ಮಮ್ಮಿ ಮಮ್ಮಿ, ಅದೇ ನಾ ಬಲೆ, ಅದೇ ನಾ ಬಲೆ, ಅದೇ ನಾ ಬಲೆ ಪೂರ.
ಹ್ಮ್ ಯಾವ್ದಿಟ್ಟ ನೀ ಏನ್ ಈಗ ನೋಡ್ರಿ, ಈ ರೀತಿ ಚಂದತ್ನಾಗಿ ಜೋರ್ ಹಾಕಿ ನಾದ್ಕೋಬೇಕ್ರಿ.
ಮಮ್ಮಿ ನೀನ್ ಆಗ್ಬಲ್ ನಾ ಬಲೆ. ಮಮ್ಮಿ ನೀನ್ ಆಗ್ಬಲ್ ನಾ ಬಲೆ. ಮಮ್ಮಿ ನೀನ್ ಆಗ್ಬಲ್ ನಾ ಬಲೆ. ಅಮ್ಮ ನೀನ್ ಆಗ್ಬಲ್.
ನೀ ದೂರ ಸರಿ ಸುಮ್ ಕುಂದ್ರಿ.
ಅವ್ರ ಕಪ್ಪಸಾರಿ ಇತ್ತಿರ.
ನೋಡ್ರಿ, ಟೋಟಲ್ ಈಗ ಮೂರುವರೆ ಕಪ್ ನೀರ ಖಲಾಸ್ ಆಯ್ತ್ರಿ. ಈಗ ನೀರ ಚಂದ ನೀಟ್ ಬಿಟ್ಟ ತಗೋತೀನಿ ನಾನಿಲ್ಲಿ. ಈಗ ಮೂರುವರೆ ಕಪ್ ನೀರ್ ಖಲಾಸ್ ಆಗ್ಯಾದ್ರಿ.
ಗುಡಾರ
ಈಗ ಇನ್ನೊಂದ ಕಪ್ ನೀರ್ನ ತಗೊಂಡಿದೀನ್ರಿ. ಇದ್ರೊಳಗೆ ಎಷ್ಟು ಹೋಗ್ತಾವ ನೋಡಮ್ರಿ. ಇಷ್ಟೇನ್ ಹೋಲಕ್ಕಿಲ್ರಿ ನೀರ ನನಗ ಅನ್ಸೋ ಪ್ರಕಾರ.
ಮಮ್ಮಿ ನಂಗ
ನೀ ಆ ಕಡೆ ಕುಂದ್ರು, ಹ್ಞೂ ಕೊಡ್ತೀನಿ ರೀ.
ನಂಗೆ
ಹ್ಞೂ ಹೋಗು.
ಆ ಚಾಪಿ ಹಾಸ ನಡೀತದರ ಆ ನಾಯಿ ನೀರು ಚೆಲ್ಲಿದೆ ಬಲಿ ಬಿಸಿಲಿಗೆ ಹೋಗ ನಡಿಯ ಸಣ್ಣ ಇದು ಚಾಪಿ ಹಾಸ್ನಿ ಮಾನ್ಯ ಸೇರ್ತೀನಿ ಚಾಪಿ ತಗೋ ತಂಗಿ ತೊಗೊಂಬರ್ತೀನಿ ನಾನು.
ಈಗ ನೋಡ್ರಿ, ಕರೆಕ್ಟ್ ಆಗಿ ಹಿಟ್ ನಾದ್ಕೊಳ್ಳೋದು ಆಯ್ತ್ರಿ ಇದು. ಹಿಟ್ ನಾದ್ಲಕ್ಕ ನನಗ್ ನೀರ ಎಷ್ಟ್ ಆತದಪ್ಪ ಅಂತಂದ್ರೆ, ಹಿಟ್ ನಾದ್ಬೇಕಾದ್ರ ಎರಡ್ ಕಪ್ ಹತ್ರಿ. ಎರಡ್ ಕಪ್ನ್ಯಾಗ ಬರೀ ಇಲ್ಲಿ ಒಂದ್ ಚಮಚ ನೀರ್ ಉಳ್ದಾವ್ರಿ.
ಇದು ವಾಸ ಮಾಡ್ತೀನಿ ಇದೇನೋ ಬಲ್ಲ ಗಪ್ಪ.
ಹಾ ಬರೀ ನೋಡ್ರಿ, ಒಂದ ಒಂದ್ ಚಮಚ ರೀ. ಎರಡ್ ಕಪ್ ನೀರ್ನ್ಯಾಗ ಒಂದ್ ಚಮಚ ಉಳ್ದಾವ್ರಿ. ಇದನ್ನು ಇನ್ನ ಬೇಕಾತಾವ್ರಿ.
ಹ್ಞೂ
ಮತ್ತ ನಾನ್ ಜಿಗಿ ಹಾಕೋಬೇಕಾದ್ರ ಎರಡೂವರೆ ಕಪ್ ಹಾಕೊಂಡಿನ್ರಿ. ಎರಡೂವರೆ ಕಪ್ನ್ಯಾಗ ಒಂದ್ ಕಪ್ ನೀರ್ ಏನತ್ತಾವಲ್ರಿ ಹಂಚಿನಾಗ ಸುಡ್ತಾವ್ರಿ.
ಇಲ್ಲಿ ಎಷ್ಟು?
ಯಾಕಂದ್ರ ಹಂಚ ಎಲ್ಲಾ ಕಡೆಗೂ ನೀರ್ ಸುಡ್ತಿರ್ತದ್ರಿ. ಅದು ಜಿಗಿ ಬರ್ಬೇಕಾದ್ರ ನೀರ ಅರ್ಧ ಕಪ್ ನೀರಂತೂ ಸುಟ್ಟಿರ್ತಾವ್ರಿ. ಇದ್ರೊಳಗಿಂದ ಜಿಗಿ ಕರೆಕ್ಟ್ ಆಗಿ ನಮ್ಗೆ ಅಳತಿ ಪ್ರಕಾರ ಅಂತಂದ್ರ ಎರಡ್ ಕಪ್ ಜಿಗಿ ಸಿಕ್ಕಿರ್ತದ್ರಿ. ಅಂದ್ರ ನಾವ್ ಹಾಕೊಳ್ಳೋದ ಎರಡೂವರೆ ಕಪ್ ಹಾಕೊಂಡೇವ್ ಅಂತಂದ್ರ ಕರೆಕ್ಟ್ ಆಗಿ ಸುಟ್ಟ ಮೇಲೆ ನೀರ ಎರಡ್ ಕಪ್ ನೀರ ನಮಗ್ ಸಿಗ್ತಾವ್ರಿ ಜಿಗಿ ಹಾಕೊಳಕ. ಅದು ಎರಡ್ ಕಪ್ಪು ಹಿಟ್ ನಾದ್ಲಾಕ ತಗೊಂಡಿರೋದ್ ಎರಡ್ ಕಪ್ಪು, ಟೋಟಲ್ ನಾಲ್ಕ್ ಕಪ್ ನೀರ್ ಹತ್ತತ್ರಿ ಇದು. ಅಂದ್ರ ಹಿಟ್ಟಿಗೆ ನಾದ್ಕೊಳಕ್ರಿ. ಇದು ಹಿಟ್ಟ ನಾನ ಮತ್ ನೀವ ಹಿಟ್ ತಗೋಬೇಕಾದ್ರ ಈ ರೀತಿ ಹಿಂಗ್ ಮಾಡಿ ಕೈ ಹಿಂಗ್ ಮಾಡಿ ಫುಲ್ ಇಲ್ಲಿ ತನಕ ಮಾತ್ರ ತಗೊಳೋದಲ್ರಿ, ಪೂರ್ತಿ ರೀ ತುಂಬಾ ತಗೋಬೇಕ್ರಿ ಹಿಟ್ಟ. ನಾನು ವಿಡಿಯೋಸ್ ಒಳಗೆ ಈಗ ನೋಡಿರ್ತೀರಿ ನೀವ, ನನ್ ಹಿಟ್ಟ ಯಾವ ರೀತಿ ತುಂಬಾ ತಗೊಂಡಿನಿ ಅಂತೇಳಿ. ಆ ರೀತಿ ನೀವು ತುಂಬಾ ತಗೊಂಡ್ರೆ ಮಾತ್ರ ನಿಮ್ಗ ಇಷ್ಟ್ ನೀರ್ ಹತ್ತದ್ರಿ. ಇಲ್ಲಿಗಪ್ಪ ಅಂತ ನೀರ ಕಡಿಮೆ ಹತ್ತದ. ನೀವ ಹಿಟ್ ಏನದಲ್ರಿ ಬರೀ ಈ ರೀತಿ ಮಾಡಿ ಇಲ್ಲಿ ಒಳಗ ಅಷ್ಟ ಹಿಟ್ ತಗೊಂಡ್ರೆ ಅಂತಂದ್ರ ನೀರ ಕಡಿಮೆ ಹತ್ತದ್ರಿ. ನಾನ್ ತಗೊಂಡಂಗ ತುಂಬಾ ಇದು ಡಬ್ಬಿ ತುಂಬಾ ಹಿಟ್ ತಗೊಂಡ್ರಪ್ಪ ಅಂತಂದ್ರ ಕರೆಕ್ಟ್ ಆಗಿ ನಿಮಗ ನಾಲ್ಕೂವರೆ ಕಪ್ ನೀರ್ ಬೇಕಾಗ್ತದ್ರಿ. ಅಂದ್ರ ಜಿಗಿ ಸುಡೋದು ಬಂತು, ಹಿಟ್ ನಾದ್ಕೊಳ್ಳೋದು ಬಂತು, ನಾಲ್ಕೂವರೆ ಕಪ್ಪ ನೀರ್ ಬೇಕಾಗ್ತದ್ರಿ. ನಾಲ್ಕ್ ಕಪ್ ಹಿಟ್ಟಿಗೆ ನಾಲ್ಕೂವರೆ ಕಪ್ ನೀರ್ ಬೇಕಾಗ್ತದ್ರಿ. ನೀವು ಮತ್ ಹಿಟ್ಟ ಒಳಗ್ ತಗೊಂಡ್ ಕಿಸಿಂದ್ರ ನಾಲ್ಕ್ ಕಪ್ ನೀರ್ ಹಾಕೊಂಡ್ರ ಅಂತಂದ್ರ ಹಿಟ್ ಪೂರ್ತಿ ಮತ್ತ ಅಳಸಾಗ್ಬಿಡ್ತದ್ರಿ. ಹಿಟ್ ಮಾತ್ರ ಇಷ್ಟ ಎತ್ತರ ಇರ್ಬೇಕ್ರಿ.
ಈ ಬ- ಈ ಬಟ್ಟಲಿಂತ ಇಷ್ಟಾದ್ರೂ ಎತ್ತರ ಇರ್ಬೇಕ್ರಿ. ಹಿಟ್ಟು ಎತ್ತರ ತಗೊಂಡ್ರಿ ಅಂತಂದ್ರ ಕರೆಕ್ಟ್ ಆಗ್ತದ್ರಿ ಈ ಹದದೊಳಗ ಹಿಟ್ಟು ನಾದ್ಕೊಳ್ಳೋದ. ಈಗ ನೋಡ್ರಿ, ನಾನು ಇಲ್ಲಿ ಈ ಕಪ್ ಅದಲ್ರಿ, ಈ ಕಪ್ಪಿನಿಂದ ನಾಲ್ಕೂವರೆ ಕಪ್ಪ ನೀರ್ ಹೋಗ್ಯದ್ರಿ ನನ್ನ ಹಿಟ್ಟು ನಾದ್ಕೊಳಕ. ನಾನಿಲ್ಲಿ ಈಗ ನೀರ್ ಹಚ್ಚಾಕ್ ಬೇಕಲ್ರಿ, ಇದು ನೀರ್ ಹಚ್ಚೋ ಅರ್ಬಿ ರೀ. ಈಗ ನಾನು ಇಲ್ಲಿ ನೀರ್ ಹಚ್ಚ ಅರ್ಬಿದ ನೀರ್ ಇಟ್ಕೊಂಡೇನ್ರಿ. ಈಗ ಇದು ಹಿಟ್ಟು ಏನದಲ್ರಿ, ಈ ಹಿಟ್ಟು ಒಂದ್ ಸ್ವಲ್ಪ ಮಾತ್ರ ಇಲ್ಲಿ ತಕ್ಕೊಂತೀನ್ರಿ.
अच्छा प्यास नहीं हम बड़ आस
ಇದೊಂದ್ ಸ್ವಲ್ಪ ಗಟ್ಟಿಯಾಗಿ ಇಲ್ಲಿ ಇಡ್ತೀನ್ರಿ ಸೈಡಿಗೆ. ಅಂದ್ರ ಒಂದ ಬುಟ್ಟಿ ಒಳಗ್ ಹಾಕೊಂಡ ಇಲ್ಲಿ ಇಟ್ಕೊಂಡ್ಬಿಟ್ಟಿನ್ರಿ. ಇದಕ್ಕ ಇಲ್ಲೇ ಸೈಡಿಗೆ ಇಡ್ತೀನ್ರಿ ಇದು. ಈಗ ಇದು ಹಿಟ್ಟ ಇನ್ನೊಂದ್ ಸ್ವಲ್ಪ ಮಿದ್ಕೊಳಮ್ರಿ. ನೋಡ್ರಿ, ಆ ಪೈಪ ಕೊಟ್ಟ ಕಿಲ್ಮ ಹೊರ್ಸಿನ ಮೇಲೆ.
ಇಲ್ಲ
ಈಗ ಕರೆಕ್ಟ್ ಅಳತಿ ಗೊತ್ತಾಗ್ಯದ ಅಂತ ಅನ್ಕೋತೀನ್ರಿ ಹಿಟ್ಟು ನಾದ್ಕೊಳ್ಳೋದ. ನೋಡ್ರಿ, ನಾನು ಇಲ್ಲೇ ಹಿಟ್ಟನ್ನ ನಾದಿದ್ ಹಿಟ್ಟು ಇಟ್ಕೊಂಡೇನ್ರಿ ಬಂಡಿ ಮ್ಯಾಗ. ಈಗ ಒಲಿ ಉರಿ ಹಚ್ಚಮ್ರಿ ಒಂದ್ ಸ್ವಲ್ಪ. ನೀವು ಗ್ಯಾಸಿನ ಮ್ಯಾಗ ರೊಟ್ಟಿ ಮಾಡಂಗಿದ್ರ ಫುಲ್ ಗ್ಯಾಸ್ ಇಡ್ಬೇಕ್ರಿ, ಇಲ್ದ್ರ ಮತ್ತ ಮೀಡಿಯಂ ಫ್ಲೇಮ್ನಾಗ ಇಟ್ರ ಅಂತಂದ್ರ ರೊಟ್ಟಿ ಏಳಲ್ರಿ. ಫುಲ್ ಗ್ಯಾಸ್ ಇಡ್ಬೇಕಾಗ್ತರಿ. ನಾವು ಕಟ್ಗಿ ಒಲಿ ಉರಿ ಹಚ್ತೇವ್ರಿ, ಹಂಗಾಗಿ ಹೆಚ್ಚು ಕಮ್ಮಿ ರೀ ಉರಿ ನಮ್ಗೆ. ಯಾಕಂದ್ರ ಜಾಸ್ತಿನೂ ಹತ್ತದ್ರ ಒಂದ್ ಸರ್ತಿ, ಒಂದ್ಸರಿ ಕಡಿಮೆನೂ ಹತ್ತದ. ಆದ್ರ ಕಡಿಮೆ ಆದ್ರ ರೊಟ್ಟಿ ಹರಿತಾವ್ರಿ ಎತ್ ಹಾಕ್ಬೇಕಾದ್ರ ಆ ಏನೇ ಮಾಡ್ಬೇಕಾದ್ರುನು. ಈಗ ಒಂದ್ ಸ್ವಲ್ಪ ಒಣ ಹಿಟ್ಟ ಬಂಡಿ ಮ್ಯಾಗ ಹಾಕೋತೀನ್ರಿ. ಇಲ್ಲಿಂದ ನೋಡ್ರಿ ಒಂದ್ ಉಳಿ ಕಡ್ಕೋತೀನಿ. ಈಗ ಈ ಒಂದ್ ಉಳಿ ಕಡ್ಕೊಂಡ ಒಂದ್ ಸೇರ್ ಹಿಟ್ಟಿನ ರೊಟ್ಟಿ ಆರಾಮಾಗಿ ಯಾರ್ ಬೇಕಾದ್ರೂ ಒಂದ್ ಗಂಟೆದೊಳಗ್ ಮಾಡ್ಕೋಬೋದ್ರಿ. ಆದ್ರೆ ನಾನೀಗ ವಿಡಿಯೋಸ್ ಒಳಗ ತೋರಿಸ್ಬೇಕಾದ್ರ ಒಂದ್ ಸ್ವಲ್ಪ ಕಷ್ಟ ಆಗ್ತದಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ಟೈಮ ಹೆಚ್ಚು ಕಮ್ಮಿ ಆಗ್ಬೋದ್ರಿ. ಇದು ನನ್ ಬೆಲುಣಿಗೆ ತಪ್ಪ. ಈಗ ನೋಡ್ರಿ, ನಾನ ರೊಟ್ಟಿ ಲಟ್ಸ್ಲಾಕ್ರಿ ಒಂದ ಪೈಪ್ ತಗೊಂಡೇನ್ರಿ.
ಅವನಿಲ್ಲ
ಇದು ಆ ಪ್ಲಾಸ್ಟಿಕ್ ಪೈಪ್ ರೀ. ನಳದ್ ಪೈಪ್ ಬರ್ತಾವಲ್ರಿ, ಅಂದ್ರ ನಳದ್ ನೀರಿನ ಪೈಪ್ ಬರ್ತಾವಲ್ರಿ, ಅದೇ ಪೈಪ್ ರೀ. ಇಷ್ಟ ಕಟ್ ಮಾಡ್ಕೊಂಡ್ ತಗೊಂಡಿನಿ. ಬೆಲ್ಲಣಿಗಿಲಿಂತನು ಮಾಡ್ಬೋದ್ರಿ ರೊಟ್ಟಿ. ನಾನಿಲ್ಲಿ ಪೈಪ್ ತಗೊಂಡಿನ್ರಿ. ಈಗ ಉಳ್ಳಿ ರೀ, ಉಳ್ಳಿ ಮಾಡ್ಕೊಂಡಿನಲ್ರಿ. ಸ್ವಲ್ಪ ಬಡಿಯಮ್ರಿ ಇದು. ಸ್ವಲ್ಪ ಬಡದ್ರೆ ಏನಾಗ್ತದ್ರಿ, ರೊಟ್ಟಿ ಒಂದ್ ಸ್ವಲ್ಪನು ಹರಿಲಾರ್ದಂಗ್ ಬರ್ತದ್ರಿ. ಬ ಪೂರ್ತಿ ಬಡಿಲಾರ್ದ ರೊಟ್ಟಿನೂ ತೋರಿಸ್ತೀನ್ರಿ ನಾನು. ಅಂದ್ರ ಬರೀ ಲಟ್ಟಸ್ ಬಿಟ್ಟ ಮಾಡೋದ್ನು ತೋರಿಸ್ತೀನ್ರಿ. ಸ್ವಲ್ಪ ಬಡದ ರೊಟ್ಟಿ ಮತ್ತ ಒಂದ್ ಸ್ವಲ್ಪ ಲಟ್ಟಸ್ ಮಾಡಿರೋ ರೊಟ್ಟಿ ಯಾವ ರೀತಿ ಇರ್ತಾವ ಅಂತಾನು ತೋರಿಸ್ತೀನ್ರಿ. ಈಗ ನೀ ಈ ಕಡೆ ಪಾಸ್ ನನ್ ಬಂಗಾರ ಇದ್ಲಪ್ಪ ಕಲ್ಕೊಂಡ್ರು.
ನೀ ಬಾಜು ಸರಿ.
ನಾನ್ ನಿನಗೂ ಇದಕ್ ಮಾಡ್ತೀನಿ, ಜಾತ್ರೆಗೆ ಹೋಗಮ್ ಜಾತ್ರೆಗೆ ಹೋಗಮ್ಮ.
ಗಿಫ್ಟ್ ಕೊಡ್ತೀನಿ. ಕಲಬುರ್ಗಿ ಹೋಗ ಹ್ಞೂ ಕೊಡ್ತೀನಿ. ನೀ ಆ ಕಡೆ ಕುಂದ್ರು ಒಂದ್ ಸ್ವಲ್ಪ. ಎರಡು ರೊಟ್ಟಿ ಆಗತ್ತ ಕೊಡು.
ಸೈಡಿಗೆ ಕೊಡು, ಸೈಡಿಗೆ.
ಹ್ಮ್ ಕಾತಾತ್ ಕೊಡು, ಇನ್ನೊಂದ್ ಜರ ಆತತ್. ಅಲ್ಲಿ ಸೇರಿನ ಬೆಲೆ ಕುಂದ್ರು. ಸರಿಯಪ್ಪ. ಏ ಸಮ ಸರಿ, ಜಲ್ದಿ ಸರಿ. ಅದ ಮುಂದಕ್ಕೆ ಸರಿ ಹೋಗಿ ಹೊರಗಂತ ಕುಂದ್ರೋರಿ.
ಕರೆ ಹೊರಗೆ ಚಾ ಪ್ಯಾಸ್ ಚಲ. ಬಾ, ಬಿಸಿಲಿಗೆ ಬಾ.
ಈಗ ನೋಡ್ರಿ, ಇದ ಪೈಪ್ ತೊಗೊಂಡಲ್ರಿ, ಈ ಪೈಪಿಲಿಂತ ಆರಾಮಾಗಿ ಹಿಂಗ ಲಟ್ಟಸ್ಕೊಳಮ್ರಿ. ನೋಡ್ರಿ, ಭಾಳ ಸುಲಭ ರೀ ಪೈಪ್ಲಿಂತ ಲಟ್ಟಸ್ ಮಾಡೋದು ರೊಟ್ಟಿ. ಆದ್ರ ಒಂದ್ ಸ್ವಲ್ಪ ಫಸ್ಟಿನ ರೊಟ್ಟಿ ಒಂದ್ ಸ್ವಲ್ಪ ಇದು ಆಗ್ಬೋದ್ರಿ ನಿಮ್ಗ. ಆದ್ರ ಮತ್ತೊಮ್ಮೆ ಲಟ್ಟಿಸ್ತಿರಲ್ರಿ, ಆ ರೊಟ್ಟಿ ಅಂತೂ ಕರೆಕ್ಟಾಗಿ ಬಂದೇ ಬರ್ತದ್ರಿ ರೊಟ್ಟಿ. ಈಗ ನೋಡ್ರಿ, ನಾನು ಯಾವ ರೀತಿ ಲಟ್ಸಕತ್ತೀನಿ ಅಂದ್ರೆ ಇದೇ ರೀತಿ.
ಈ ಬಾ ಸರಿ.
ಸರಿಪ್ಪ, ಹಿಟ್ಟು ತೊಗೊಂಡಿ. ನಮ್ಮ ಸಮಗಂತೂ ನಾನು ರೊಟ್ಟಿ ಮಾಡ್ಲಕತ್ರ ಹಿಟ್ಟು ಬೇಕೇ ಬೇಕ್ರಿ ಕಂಪಲ್ಸರಿಯಾಗಿ.
ಹೇಳು ಬಾಜು ಈ ಕಡೆ ಬಾ. ಜ್ವರ ತಗೋಪ್ಪ.
ಇತ್ತೆ
ನೋಡ್ರಿ, ರೊಟ್ಟಿ ಇಷ್ಟು ದೊಡ್ಡದೈತ್ ನೋಡ್ರಿ.
ಎಲ್ಲದಲ್ಲ ನಿನ್ ಕೈಯಾಗ.
ಈಗ ನಾನು ಒಂದ್ ಸ್ವಲ್ಪ ಲಟ್ಟಿಸ್ತ್ರ ಸಾಕ್ರಿ, ಇಷ್ಟು ದೊಡ್ಡದೈತ್ರಿ.
ಹೇಳು, ಅಲ್ಲಿದ್ದೇಳು.
ಈಗ ದಂಡಿಗಳೇನಿರ್ತಾವಲ್ರಿ, ಒಂದ್ ಸ್ವಲ್ಪ ಈ ರೀತಿ ಬಡ್ಕೊಂಡ್ರ ಸಾಕು.
ನಂಗ ನಂಗ ಇಲ್ಲ.
ನಿಂತದಲ್ಲ ತೊಂಬ ಅಲ್ಲಿ ಇಟ್ಟು ಬಂದ ನೋಡ್ ಹೊರಗೆ. ಸ್ವಲ್ಪ ದಂಡಿಗಳ ಹಿಂಗ್ ಬಡ್ಕೊಂಡ್ರ
ಅಲ್ಲೇ ನೋಡ, ಅಲ್ಲೇ ಬಂದು ನಾಳೆ ಬರಿ, ನಾಳೆ ಬರೀ
ಬಂಡಿ ಒಂದ ಸ್ವಲ್ಪ
ನಾಳೆ ಬರೀ ಬಾ.
ನೋಡ್ರಿ. ರೊಟ್ಟಿ ಒಂದೆರಡ ಎಟ್ ಬಡ್ದಿರೋದ್ರಿ ನಾನು. ರೊಟ್ಟಿ ನೋಡ್ರಿ ಎಷ್ಟ್ ಚಂದ ರೆಡಿ ಆಗ್ಯದ. ಸರಿ ಅಪ್ಪು. ಈಗ ಹಂಚಿಗೆ ರೊಟ್ಟಿ ಹಾಕೊಂಡೇನ್ರಿ. ಈ ರೀತಿ ಮುದ್ದಿ ಬೀಳ್ತಾವ ರೊಟ್ಟಿ, ಮತ್ತ ಹಾಕ್ಬೇಕಾದ್ರ ಕೈ ಸುಡ್ತದ ಅನ್ನೋ ಭಯ ಇದ್ದವ್ರಿಗೆ ಹಾ ಸುಲಭವಾಗಿ ರೊಟ್ಟಿ ಹಾಕೋದ್ನು ತೋರಿಸ್ತೀನ್ರಿ ನಾನೀಗ. ಈಗ ನೀರ್ ಹಚ್ಕೊಂಡಿ ನೋಡ್ರಿ. ರೊಟ್ಟಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಬಿಟ್ಟ ನೀರ್ ಹಚ್ಕೊಂಡಿನ್ರಿ. ಈಗ ಮತ್ತೊಂದ್ ಸ್ವಲ್ಪ ಹಿಟ್ಟು ತಗೊಂಡ ಈ ರೀತಿ ಮಿದ್ಕೊಂಡ ಈಗ ರೊಟ್ಟಿ ತಿರು ಹಾಕೊಂಡಿ ನೋಡ್ರಿ. ನೀರ್ ಹಚ್ಚಿ ಒಂದ್ ಸ್ವಲ್ಪ ಬಿಟ್ಟ ತಿರು ಹಾಕೋಬೇಕು. ಈಗ ನೋಡ್ರಿ ಕರೆಕ್ಟ್ ಆಗಿ ರೊಟ್ಟಿ ಆ ನೀರ್ ರೊಟ್ಟಿ ಆಗತಿ ಏನಿದ್ರು.
ಮಮ್ಮ ಹಾಕಿರ್ತೀನಿ. ಮಮ್ಮ ಹಾಕಿದ್ದು.
ಈಗ ನೋಡ್ರಿ, ಉಳ್ಳಿ ತಗೊಂಡಲ್ರಿ. ಈ ಉಳ್ಳಿ ಈ ಬೆಳ್ಳಗಳದಾಗ ಒಂದ್ ಸ್ವಲ್ಪ ದೊಡ್ಡದ್ ಮಾಡ್ಕೊಳಮ್ರಿ.
ಮಮ್ಮ ಆಗ ತಪ್ಪುತ್ತೆ
ನೋಡ್ರಿ, ಈ ಬಳ್ಳುಗಳೇನವಲ್ರಿ, ಹಿಂಗ್ ಮಾಡ್ಬೇಕ್ರಿ. ಹಿಂಗ್ ಮಾಡಿದ್ರ ರೊಟ್ಟಿ ಒಂದ್ ಸ್ವಲ್ಪ ದೊಡ್ಡದಾಗ್ತದ್ರಿ.
ತಪ್ಪುತ್ತೆ.
ಅಂದ್ರ ಪೂರ್ತಿ ಲಟ್ಟಸ್ ರೊಟ್ಟಿ ಮಾಡೋದ್ ಯಾವ ರೀತಿ ಅಂತ ತೋರ್ಸಕತ್ತೀನ್ರಿ ನಾನೀಗ.
ಏ
ಸರಿಯಪ್ಪ. ಈಗ ನೋಡ್ರಿ, ರೊಟ್ಟಿ ಸುಡ್ಬೇಕಾದ್ರ ಒತ್ತಿ ಒತ್ತಿ ಸುಡ್ಬೇಕ್ರಿ.
ನೆಟ್ಟು ನೆಟ್ಟು.
ಸಾಕ್ ಹೋಗು. ಹ್ಮ್ ಹೋಗು. ಹಿಂಗ ಕೈಲಿಂತ ಒಂದ್ ಸ್ವಲ್ಪ ಹೊತ್ತು ಸುಟ್ರ ರೊಟ್ಟಿ ರುಚಿ ಬರ್ತಾವ್ರಿ. ರೊಟ್ಟಿ ಸುಡೋದ ಮೇನ್ರಿ, ಎಷ್ಟ್ ಚಂದ ರೊಟ್ಟಿ ಸುಡ್ತೇವ್ರಿ ಅಷ್ಟ ಚಂದ ಆತಾವ್ರಿ. ನೋಡ್ರಿ, ಲಟ್ಸಿ ಮಾಡಿರುವಂತ ರೊಟ್ಟಿ ಇದು. ಒಂದ್ ಸ್ವಲ್ಪ ಬಡ್ದ್ ಲಟ್ಸಿದ್ರಿ ಇದು ರೊಟ್ಟಿ. ಈಗ ನಾನು ಪೂರ್ತಿ ಲಟ್ಟಿಸಿ ರೊಟ್ಟಿ ಮಾಡೋದನ್ನ ತೋರಿಸ್ತಾ ಇದೀನ್ರಿ. ನೋಡ್ರಿ, ಪೈಪ್ ತಗೊಂಡಿನಲ್ರಿ. ಈ ಪೈಪಿಗೆ ಒಂದ್ ಸ್ವಲ್ಪ ಹಿಟ್ಟು ಹಚ್ಕೊಂಡ ನೋಡ್ರಿ, ಸುಲಭವಾಗಿ ನೋಡ್ರಿ ರೊಟ್ಟಿನ ಲಟ್ಸೋದ್ರಿ ಇದು.
ನೋಡ್ರಿ. ಇದಕ್ಕಂತೂ ನಾನು ಒಂದ್ ಸ್ವಲ್ಪನೂ ಬಡ್ದಿಲ್ರಿ rotti. ಆದ್ರೂ ನೋಡ್ರಿ ಈಗ ಎಷ್ಟ್ ದೊಡ್ಡದಾಗ್ಯದ ಅಂತ ಹೇಳಿ. ನಮ್ ಸಮ್ಮು ನೋಡ್ರಿ ಅವ್ನ್ rotti ಹಾಕ್ಯನ್ರಿ ಹಂಚಿನೊಳಗ. ಈ ಕಡೆ ಬಾಪ,
ಅವನು ಚಪಾತಿ ಊಟ ಅಂತ.
ನೀ ಇದ್ ಹಿಟ್ಟು ನೋಡಿದು ಉಜಲೆ ವೇಸ್ಟ್.
ಹಾ.
ಹ್ಮ್ ನೋಡಿದ್ರಲ್ರಿ rotti ಸ್ವಲ್ಪನೂ ಬಡಿಲಾರ್ದನ ನೋಡ್ರಿ ಇಷ್ಟ್ rotti ರೆಡಿ ಐತ್ರಿ ಇದು. ಅಂದ್ರ ಒಂದ್ ಸ್ವಲ್ಪನೂ ಬಡಿಯೋದ್ ಬೇಡ, ಏನ್ ಬೇಡ್ರಿ. ಆದ್ರೆ ನಾವ್ ಒಂದ್ ಸ್ವಲ್ಪ ಬಡ್ದಿ rotti ನೋಡ್ರಿ, ಇದು ಫುಲ್ಲ ಯಾವ ರೀತಿ ರೌಂಡ್ ಬರ್ತಲ್ರಿ. ಇದು ಒಂದ್ ಸ್ವಲ್ಪ ಏನಾಗ್ತದ್ರಿ, ಈ ಕಡೆ ಒಂದ್ ಸ್ವಲ್ಪ ಈ ಕಡೆ ಒಂದ್ ಸ್ವಲ್ಪ ನೋಡ್ರಿ ಹೆಚ್ಚು ಕಮ್ಮಿ ಆಗ್ಯದಲ್ರಿ. ಇದನ್ನು ಈಗ ಸರಿ ಮಾಡ್ಕೋಬಹುದ್ರಿ ನಾವ. ಅಂದ್ರ ಈಗ ಎಲ್ಲಿ ಒಂದ್ ಸ್ವಲ್ಪ ಹಿಟ್ಟ ಹೆಚ್ಚು ಕಮ್ಮಿ ಅದಲ್ರಿ ಅಲ್ಲೇ ಈ ರೀತಿ ಲಟ್ಟಿಸ್ಕೊಂಡ್ಬಿಡ್ಬೇಕ್ರಿ.
ಮಮ್ ನೀರು ನೀರ. ಮಮ್ಮ ನೀರ.
ಅಂದ್ರ ನೀರ್ ಹಚ್ಚಿನೆಲ್ಲ ಸರಿ, ನೀ ಹಚ್ಚಿನೆಲ್ಲ ನೋಡ್ರಿ.
ಆ.
ಇಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಅದಲ್ರಿ, ಇಲ್ಲೇ ಲಟ್ಟಿಸ್ಕೊಂಡ್ಬಿಡ್ಲತ್ತೀನಿ ನಾನು. ಅಂದ್ರ ಹಿಟ್ಟ ಕರೆಕ್ಟ್ ಆಗಿ ಲಟ್ಸಿ ಬರ್ತದ್ರಿ ಇದು rotti. ನೋಡ್ರಿ ಈಗ ಒಂದ್ ಸ್ವಲ್ಪನೂ ಬಡಿಲಾರ್ದ ಮತ್ತೊಂದ್ rotti ರೆಡಿ ಐತ್ರಿ ಈಗ.
ನಾನು ನಾವು ನಾ ಅಂದೆ ಆಗಿಲ್ಲ.
ಸರಿಪಾ, ಒಂದಿನ rotti ಆಗ್ಯದ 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 ಸರಿ ರೆಡಿ ಆಗ್ಯದ.
ಹಾ.
ಮತ್ ಹಂಚಿಗೆ ಹಾಕೊಂಡಿನ್ರಿ. ನನಗ ನೆನಪೇ ಹೋಯ್ತು ನೋಡ್ರಿ rotti. ನನಗ ಕೈಲಿಂದ ಹಾಕ್ಬಿಡ್ರಿ, ಕೈಲಿಂದ ಹಾಕ್ಲಾರ್ದವ್ರಿಗೆ ಹಾಕ್ಲಾಕ ಒಬ್ಬೊಬ್ರಿಗೆ ಬರಲ್ಲಲ್ರಿ ಅದು ಯಾವ ರೀತಿ ಹಾಕೋದಂತ. ಈಗ ಮತ್ತೊಂದ್ಸರಿ ಬಡಿತೀನ್ರಿ, ಈಗ ಅದನ್ನ ತೋರಿಸ್ತೀನಿ. ಈಗ ನೋಡ್ರಿ ನೀರ್ ಹಚ್ಬಿಟ್ಟಿನಿ ರೊಟ್ಟಿಗೆ. ಈಗ ಕೈಲಿಂದ ಬಡಿತೀನ್ರಿ ಈಗ ಒಂದ್ rotti ನಾನು. ಇವತ್ತ ನಾನ್ ಹೇಳಿರೋ ರೀತಿ ಹಿಟ್ ನಾದ್ಕೊಂಡ ಸೇಮ್ ಈ ರೀತಿ rotti ಮಾಡ್ರಿ. rotti ಮಾಡ್ಲಕ್ ಬರ್ಲಾರ್ದವ್ರು ಸುಲಭವಾಗಿ ರೊಟ್ಟಿನ ಮಾಡ್ಕೋಬಹುದ್ರಿ. ಈಗ ನೋಡ್ರಿ ಈಗ ಒಂದ್ ಸ್ವಲ್ಪ ಇಷ್ಟ ಅಷ್ಟು ಬಡದ್ರ ಬಾಳ ಸುಲಭವಾಗಿ ಬರ್ತದ್ರಿ rotti ಲಟ್ಟಿಸ್ಲಾಕ.
ಕು ಕು ಕು. ಕು ಕು ಕು.
ನೋಡ್ರಿ ಎಷ್ಟ್ ಈಸಿಯಾಗಿ ಲಟ್ಟಿಸ್ಕೋಬಹುದ್ರಿ rotti ಅಂತೇಳಿ.
ಇದು
ಇದು ನಮ್ದ ಬಂಡಿ ಒಂದ ಪಾಲಿಸ್ ಬಂಡಿ ಇದ್ರ ಇನ್ನ ಬಾಳ ಚಲೋ ಬರ್ತದ್ರಿ ಲಟ್ಟಿಸ್ಲಾಕ್ರಿ. ಇದು ನಮ್ದ ಪಾಲಿಸ್ ಬಂಡಿ ಅಲ್ರಿ.
ಭಾರತ್ ಬಂದಿ ಅಂದಿರಲ್ಲ.
rotti ನೋಡ್ರಿ ಎಷ್ಟ್ ಚಂದ ಉಬ್ಬಿ ಹೊಂಟದ. ಹುಗ್ಗ ನೋಡ್ರಿ ಇದು ರೊಟ್ಟಿದ
ಮಮ್ಮಿ ಹಂಗ ಪುಂಗ.
ಹುಗ್ಗ.
ಪುಂಗನೆ ಹಂಗ. ಪುಂಗ ಹಂಗನೆ. ಪುಂಗ್.
ಕೈ ಸುಡ್ತದ, ಕೈ ಸುಡ್ತದ.
ಪುಂಗನ.
ಹುಗ್ಗ ಉಂತಿ ನೀನು ಹುಗ್ಗದ rotti ಉಂತಿ.
ಹ್ಮ್. ಹಂಗ ಕುತ್ಕೊಂಡ್ ತಿಂತಾರ. ಹಂಗ ತಿಂತಾರ.
ಹ್ಮ್
ಆ ಆ ಆ ಆ. ಹಂಗ ತಿಂತಾರ ಮಮ್ಮಿ.
ಮಮ್ಮಿ ಹಂಗ ತಿಂತಾರ? ಆ ಮಮ್ಮಿ, ಹಂಗ ತಿಂತಾರ? ಮಮ್ಮಿ, ಹೆಂಗ ತಿಂತಾರ?
ಈಗ ನೋಡ್ರಿ, ಇಡು ಇಡು ಅಲ್ಲ ತಾಂಗಿ ಬಾಲ್ ತೊ.
ಹೆಂಗ ತಿಂತಾರ?
ಈಗ ನೋಡ್ರಿ, ಒಂದ ರೊಟ್ಟಿ ಹಾಕ್ಲಕ್ ಬರ್ಲಾರ್ದವ್ರಿಗೆ ಈ ರೀತಿ ಕೈನ್ಯಾಗ ಒಂದ್ ಕೈನ್ಯಾಗ ಅಂದ್ರ ತಳಗಿಂದ ತೋರಿಸ್ತೇನ್ರಿ ಅಂತಮ್ಮಿ. ಈ ರೀತಿ ಕೈ ಒಳಗ ರೊಟ್ಟಿ ತಗೋಬೇಕ್ರಿ. ಕೈ ಒಳಗ ರೊಟ್ಟಿ ತಗೊಂಡ ಮತ್ತೊಂದ ರೊಟ್ಟಿ ಇರ್ತಲ್ರಿ, ಈಗ ರೊಟ್ಟಿ ಮನೆ ಒಳಗ ಇದ್ದಿರ್ತಾವಲ್ಲ ಆ ರೊಟ್ಟಿ ತಗೋಬೋದು. ನೀವ್ ಈಗ ಮಾಡಿದ ರೊಟ್ಟಿ ಇದ್ರಿ ನಾನು ಫಸ್ಟಿಗೆ ಈ ರೊಟ್ಟಿ ಹೆಂಗಿಟ್ಟ ಇದ್ರ ಮ್ಯಾಲ ಹಾಕೊಂಡ ಹಿಂಗ ಹಂಚಿಗಿ ಆರಾಮಾಗಿ ನಾವ ಹಾಕೋಬೋದ್ರಿ. ಹಿಂಗ ಹಾಕೋದ್ರಲಿಂತ ನಮಗ ರೊಟ್ಟಿ ಹಂಚಿನ್ಯಾಗನು ಮುದ್ದಿ ಬೀಳಲ್ರಿ, ಮತ್ತ ಕೈದಾಗ ಹರಿತದನ್ನ ಭಯನೂ ಇರಂಗಿಲ್ರಿ. ಕೆಲವೊಬ್ರಿಗೆ ಏನಂತಂದ್ರ ರೊಟ್ಟಿ ಮಾಡೋದ್ ಹೆಂಗ್ರಿ ಐತ್ರಿ, ರೊಟ್ಟಿ ಹರಿತದನ್ನ ಭಯ ಇರ್ತಲ್ರಿ. ಹಂಗಾಗಿ ಹಿಂಗ್ ರೊಟ್ಟಿ ಹಾಕಿದ್ರ ಒಂದ್ ಸ್ವಲ್ಪ ರೊಟ್ಟಿ ಹರಿಯಂಗಿಲ್ಲ ನೋಡ್ರಿ.
ಮಮ್ಮಿ, ಹೆಂಗ ತಿಂತಾರ? ಮಮ್ಮಿ, ಹೆಂಗ ತಿಂತಾರ? ಮಮ್ಮಿ, ಹೆಂಗ ತಿಂತಾರ?
ಈಗ ನಾನು ಇದಿಷ್ಟು ರೊಟ್ಟಿನೂ ಮಾಡ್ಬಿಟ್ಟ ತಗೋತೀನ್ರಿ. ನಾನು ಇರ್ತಕ ಬಡ ಬಡ ಬಡರ ಇಷ್ಟು ರೊಟ್ಟಿನೇ ಖಾಲಿ ಆಯ್ತಿತ್ರಿ. ಆದ್ರ ಎಲ್ಲಾನು ತೋರ್ಸ್ಕೊಂತ ಹೇಳ್ಕೊಂತ ಮಾಡೋ ಸಲುವಾಗಿ ಒಂದ್ ಸ್ವಲ್ಪ ಲೇಟ್ ಅಲ್ಲತ್ರಿ ನಾನು ರೊಟ್ಟಿ ಮಾಡಕ. ನೋಡ್ರಿ ಎಷ್ಟ್ ಸುಲಭ ನೋಡ್ರಿ. ಒಂದ್ ಗಂಟೆಯಲ್ಲಿ ಒಂದ್ ಸೇರು ಜೋಳದ ಹಿಟ್ಟಿನ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ರೊಟ್ಟಿ ಅಂತೂ ನೋಡ್ರಿ ಎಷ್ಟೊಂದ ಸಾಫ್ಟಾಗಿ ಬಂದಾವ, ಫುಲ್ ಹತ್ತಿ ಅಂತ ಮೃದುವಾಗಿ ನೋಡ್ರಿ. ಹಿಂಗೆ ಎಷ್ಟ ಮುದ್ದಿ ಮಾಡ್ರಿ ನೀವು ಏನು ಮಾಡ್ರಿ, ರೊಟ್ಟಿ ಮಾತ್ರ ಒಂದು ಸ್ವಲ್ಪ ಸ್ವಲ್ಪನೂ ರೊಟ್ಟಿ ಹರಿಯಂಗಿಲ್ಲ ನೋಡ್ರಿ. ಹೆಂಗದ ರೊಟ್ಟಿ ಹಂಗೆ ಅದ ನೋಡ್ರಿ. ನೋಡ್ತಿದ್ರಲ್ಲ, ಒಂದು ಸ್ವಲ್ಪನೂ ರೊಟ್ಟಿ ಹರಿಲಿಲ್ರಿ. ಈ ರೀತಿ ಸಾಫ್ಟಾಗಿ ಮೃದುವಾಗಿರುವಂಥ ಜೋಳದ ರೊಟ್ಟಿನ ನೀವು ಕೂಡ ನಾನು ಮಾಡಿರೋ ವಿಧಾನದೊಳಗೆ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ.